ಎಲ್ಲರಿಗೂ ನಮಸ್ಕಾರ. ಇವತ್ತು twenty seventh August Rise of Humanity ಕಡೆಯಿಂದ ಎಲ್ಲರಿಗೆ ಬೆಸ್ಟ್ ವಿಶಸ್, ಎಲ್ಲರಿಗ ಗಣೇಶ್ ಚತುರ್ಥಿ ಶುಭಾಶಯಗಳು. ಇವತ್ತು ನಮ್ಮ Rise of Humanity office opening ಮಾಡಿವಿ. ಇದು ನಮ್ಮ trust office, Rise of Humanity Trust office. ಅದಕ್ಕೆ ಉದ್ಘಾಟನಕ್ಕೆ ನಮ್ಮ ಮಾನ್ಯ ರಾಜ್ಯಸಭಾ ಡಾಕ್ಟರ್ ಸೈಯದ್ ನಾಸಿರ್ ಹುಸೇನ್ ಅವರು ಮತ್ತೆ ನಮ್ಮ ಜನಪ್ರಿಯ ನಾಯಕ ಬಿ ನಾಗೇಂದ್ರ ಶಾಸಕರು ಹಾಗೆ ಮಾಜಿ ಮಂತ್ರಿಗಳು ಅವರು ಬಂದಿದ್ರು. ಅವ್ರ ನೇತೃತ್ವದಲ್ಲಿ ಇವತ್ತು ನಮ್ಮ ಆಫೀಸ್ ಉದ್ಘಾಟನೆ ನಾವು ಮಾಡಿವಿ. ನಮ್ಮ ಉದ್ದೇಶ ಇಷ್ಟೇ, ಮಾನ್ಯತೆ ಹ್ಯುಮ್ಯಾನಿಟಿಗೆ ಎಲ್ಲರಿಗಿನ್ನ ಜಾಸ್ತಿ ನಾವು ಪ್ರಿಫರೆನ್ಸ್ ಕೊಡಬೇಕು. ನಾವು ಈ ಜಾತಿ ಭೇದ ಭಾವ ಇದು ಯಾವುದು ಇಲ್ಲಿ ಏನ್ ಕೆಲ್ಸಕ್ಕೆ ಬರಲ್ಲ. ನಾವೆಲ್ಲ ಒಂದೇ, ನಾವೆಲ್ಲ ಭಾರತೀಯರು. ಇದೇ ಮೆಸೇಜ್ ನಾವ್ ಇಟ್ಕೊಂಡು ನಾವು ಟ್ರಸ್ಟ್ ಸ್ಟಾರ್ಟ್ ಮಾಡಿವಿ. ನಮ್ ಕಡೆಯಿಂದ ನಾವು ಎರಡು ಆಂಬುಲೆನ್ಸ್ ಫ್ರೀ ಬಿಟ್ಟಿವಿ. Twenty four into seven free ambulance ನಮ್ ಕಡೆಯಿಂದ ಸಿಗ್ತತೆ. ಇಡೀ ಡಿಸ್ಟಿಕ್ ಹಂಡ್ರೆಡ್ ಕಿಲೋಮೀಟರ್ಸ್ ರೇಡಿಯಸ್ ಆಗ ಫ್ರೀ ಆಂಬುಲೆನ್ಸ್ ಇರ್ತತೆ. ಆ ಹಂಡ್ರೆಡ್ ಕಿಲೋಮೀಟರ್ಸ್ ಏನನ್ನ ಎಮರ್ಜೆನ್ಸಿ ಹೊರಗ ದೂರ ಹೋದ್ರೆ ಡೀಸೆಲ್ ಖರ್ಚು ಯಾವ ಪೇಷಂಟ್ ಕಡೆಯಿಂದ ಡೀಸೆಲ್ ಖರ್ಚು ಅವ್ರು ಇದು ಮಾಡ್ಕೋಬೇಕು. ನಮ್ ಗಾಡಿ ನಮ್ದು ಫ್ರೀ ಇರ್ತದೆ ಟ್ವೆಂಟಿ ಫೋರ್ ಇಂಟು ಸೆವೆನ್. ನಮ್ಮ ಒಂದು ವೈಕುಂಠ ವ್ಯಾನ್, ಜನಾಜಾ ವ್ಯಾನ್ ಮಾಡಿವಿ, ಅದು ಫ್ರೀ ಇರ್ತತೆ. ಮತ್ತೆ ಬಾಡಿ ಫ್ರೀಸರ್ಸ್ ಎರಡು ಇಟ್ಟಿವಿ. ಇನ್ನ ಮುಂದೆ ದಿನಗಳಾಗ ಎಲ್ಲಾರು ಇನ್ನ ನಾವು ಎಷ್ಟಾಗ್ತದೆ ಅಷ್ಟು ಸಾಧ್ಯ ನಾವು ಜನಗ ಸಹಾಯ ಮಾಡ್ತೀವಿ. ಮತ್ತೆ ಮಂತ್ಲಿ ಟ್ಯಾಬ್ಲೆಟ್ಸ್ ಆಫರ್ ಇಟ್ಟಿವಿ. ಮಂತ್ಲಿ ಟ್ಯಾಬ್ಲೆಟ್ಸ್ ಯಾರು ಬಡವರಿಗೆ, ಪಾಪ ಬಡವರಿಗೆ ಬಿ ಪಿ ಶುಗರ್ ಇರ್ತತೆ, ಆದ್ರೆ ಟ್ಯಾಬ್ಲೆಟ್ಸ್ ತಗೊಳಕ ರೊಕ್ಕ ಇರಲ್ಲ, ಅವ್ರಿಗೆ ಫ್ರೀ ಟ್ಯಾಬ್ಲೆಟ್ಸ್ ಕೊಡ್ತಾ ಇದೀವಿ. ಮಂತ್ಲಿ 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 ಕೊಡ್ತೀವಿ. ಮತ್ತೆ ಒಂದು ಡ್ರೈವಿಂಗ್ ಸ್ಕೂಲ್, ಇಡೀ ಬಳ್ಳಾರಿ ನಮ್ ಜನ ಯಾರ್ ಡ್ರೈವಿಂಗ್ ಯಾರಿಗೆ ಇಂಟ್ರೆಸ್ಟ್ ಐತೆ ಅವ್ರು ಫ್ರೀ ಟ್ರೈನಿಂಗ್ ತಗೋಬಹುದು. ಅದು ನಾವು ಮುಂದೆ ಮಾಡ್ತೀವಿ. ಇನ್ನ ಬಹಳ ನಮ್ಮ ಇದು ಸ್ಕೀಮ್ಸ್ ಐತೆ, ಗೌರ್ಮೆಂಟ್ ಸ್ಕೀಮ್ಸ್ ಆಗ್ಲಿ, ನಮ್ ಕಡೆ ಟ್ರಸ್ಟ್ ಇಂದ ಇನ್ನ ಯಾವ್ದು ಸ್ಕೂಲ್ಸ್ ಆಗ್ಲಿ, ಹಾಸ್ಪಿಟಲ್ಸ್ ಆಗ್ಲಿ, ನಾವು ಮುಂದೆ ಬರೋ ದಿನಗಳ ಅದು ಕೂಡ ನಾವು ಏನೈತೆ ಸೌಲಭ್ಯ ಮಾಡಿ ಕೊಡ್ತೀವಿ. ಡಾಕ್ಟರ್ ಸೈಯದ್ ನಾಸಿರ್ ಹುಸೇನ್ ಸಾಹೇಬ್ರದ್ದು ಇವತ್ತು ಜನ್ಮದಿನದ ಹುಟ್ಟಿದ ಹಬ್ಬ ಇವತ್ತು. ನಾವ್ ಇಲ್ಲೇ ನಮ್ ಟ್ರಸ್ಟ್ ಕಡೆಯಿಂದ, ನಮ್ ಎಲ್ಲ ಟ್ರಸ್ಟ್ ಸೊಸ ನಮ್ದೆಲ್ಲ ಟ್ರಸ್ಟ್ ಮೆಂಬರ್ಸ್ ಕಡೆಯಿಂದ ನಾವು ಅವ್ರಿಗೆ ಬರ್ಡೇ ವಿಶಸ್ ಕೂಡ ಮಾಡಿವಿ. ಅದ್ರ ಜೊತೆಗೆ ನಮ್ ಸೈಯದ್ ನಾಸಿರ್ ಹುಸೇನ್ ಸಾಹೇಬ್ರಿಗೆ ಮತ್ತೆ ನಮ್ ನಾಗೇಂದ್ರ ಸಾಹೇಬ್ರಿಗೆ ನಾವು ಮತ್ ಒಂದ್ ಮನವಿ ಕೂಡ ಕೊಟ್ಟಿವಿ. ಮುಂದೆ ಬರೋ ದಿನಗಳಾಗ ಒಂದು ಬ್ಲಡ್ ಬ್ಯಾಂಕ್, ನಮ್ ಕೋಲ್ಬಜಾರ್ ಕ್ಷೇತ್ರಕ್ಕ ಬ್ಲಡ್ ಬ್ಯಾಂಕ್ ಅವಸರ ಬಹಳ ಐತೆ. ನಮ್ ಟ್ರಸ್ಟ್ ಕಡೆಯಿಂದ ನಾವು ಮನವಿ ಕೊಟ್ಟಿವಿ, ನಮ್ ಕೋಲ್ ಬಜಾರ್ ಭಾಗಕ್ಕ ಒಂದು ಬ್ಲಡ್ ಬ್ಯಾಂಕ್ ಬೇಕು, ಬಹಳ ಅವಸರ ಐತೆ. ಯಾಕಂದ್ರೆ ಇವಾಗ ಎಲ್ಲರಿಗೂ ಗೊತ್ತೈತೆ, multi multi speciality hospital T B centre ಇಲ್ಲಿ ಬಂದತೆ, ಅದಕ್ಕ ಬಹಳ ಅವಸರ ಐತೆ ಬ್ಲಡ್ ಬ್ಯಾಂಕ್. ಅದಕ್ಕೆ ನಾವು ನಮ್ ಕಡೆಯಿಂದ ಮನವಿ ಮಾಡಿವಿ, ಅವ್ರು ನಮ್ಗೆ ಭರವಸೆ ಕೊಟ್ಟಾರ, ಅವ್ರು ಮಾಡಿ ಕೊಡ್ತೀನಿ ಅಂತ ಹೇಳಾರ. ನಮ್ಗೆ ಜಾಸ್ತಿ ಅವ್ರ ಮೇಲೆ ನಂಬಿಕೆ ಐತೆ. ನಮ್ ಸಾಹೇಬ್ ನಮ್ ಸಾಹೇಬ್ರು, ನಮ್ ಎಂ ಪಿ ಸಾಹೇಬ್ರು ಮತ್ತೆ ನಮ್ ನಾಗೇಂದ್ರ ಸಾಹೇಬ್ರು ಯಾವಾಗ ನಮ್ಗೆ ಯಾವಾಗ ಬೆನ್ನಾಗೆ ನಿಂತಿರ ನಿಂತಾರ ಅವರು, ಅವ್ರ ಗೈಡೆನ್ಸ್ ಮೇಲೆ ನಾವೆಲ್ಲ ಹೋಗ್ತಾ ಇದೀವಿ. ಮುಂದೆ ಬರೋ ದಿನಗಳ ಕೂಡ ನಾವು ಅವ್ರು ಹೇಳಿದ್ದು ಆರ್ಡರ್ಸ್ ಪಾಲನೆ ಮಾಡ್ಕೊಂಡು ಹೋಗ್ತೀವಿ. ಧನ್ಯವಾದಗಳು.